Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯನ್ನ ವಂದಿಸುವವರಾಗಿದ್ದೇವೆ. ನೀವೇನೋ ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದು. ನಮ್ಮೆಲ್ಲ ಪ್ರಾರ್ಥನಾ ಕೂಟಗಳಿಗೆ ಜಾಯಿನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ಗುಂಪಿನ ಮೂಲಕವಾಗಿ ನೀವು ಜಾಯಿನ್ ಆಗಬಹುದಾಗಿದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಮುಂಜಾನೆ ಸಮಯದಲ್ಲಿ ನೀವು ವಾಕ್ಯವನ್ನು ಕೇಳಬೇಕಾದಲ್ಲಿ ವರ್ಡ್ ಆಫ್ ಟ್ರೂತ್ ಎಂಬ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಮುಂಜಾನೆ ಸಮಯದಲ್ಲಿ ದೇವರ ವಾಕ್ಯವನ್ನು ನೀವು ಆಲಿಸಬಹುದಾಗಿದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಇಂದಿನ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಕರ್ತನ ಪರಿಶುದ್ಧ ಆತ್ಮನು, ಕರ್ತನ ಆತ್ಮನು ಯಾರಲ್ಲಿದ್ದಾನೋ ಅವರಿಗೆ ಬಿಡುಗಡೆ ಉಂಟೆಂಬುದರ ಕುರಿತಾಗಿ ನಾವು ಧ್ಯಾನಿಸಲಿದ್ದೇವೆ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ಸಮಯಕ್ಕಾಗಿ ಸ್ತೋತ್ರಗಳನ್ನ ಸಲ್ಲಿಸ್ತೇವೆ. ಈ ವಾಕ್ಯವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧ ಆತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳಲ್ಲಿ ಕಾರ್ಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ರಾಜ್ಯ, ನನ್ನ ಮರೆಮಾಚಿನೆಯು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ನಾವೊಂದು ವಚನವನ್ನು ಓದಿಕೊಳ್ಳೋಣ. ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೇಳನೇ ವಚನವನ್ನು ಓದಿಕೊಳ್ಳೋಣ. ಆ ಕರ್ತನು ದೇವರ ಆತ್ಮನೇ, ಕರ್ತನ ಆತ್ಮನು ಯಾರಲ್ಲಿ ಇದ್ದಾನೋ ಅವರಿಗೆ ಬಿಡುಗಡೆ ಉಂಟು. ನಾವಿಲ್ಲಿ ವಚನದಲ್ಲಿ ಓದ್ತಾ ಇದ್ದೇವೆ, ಕರ್ತನ ಆತ್ಮನು, ಕರ್ತನು ದೇವರ ಆತ್ಮನೇ. ಹಾಗೆ ಆ ಕರ್ತನ ಆತ್ಮವು ಯಾರಲ್ಲಿ ಇರ್ತದೋ ಅವರಿಗೆ ಬಿಡುಗಡೆ ಉಂಟಾಗುವುದನ್ನು ನಾವು ನೋಡ್ತೇವೆ. ಇಂದು ಪ್ರಪಂಚವು ಬಿಡುಗಡೆಗಾಗಿ ಪರಿತಪಿಸ್ತಾ ಇದೆ. ನೀವು ಅನೇಕರನ್ನ ಸುತ್ತಮುತ್ತಲಿನ ಜನಗಳನ್ನ ನೀವಿಂದು ಕಾಣ್ತಾ ಇರ್ಬೋದು. ಅವರು ಅವರ ಜೀವಿತದಲ್ಲಿರುವಂಥ ಅನೇಕ ವಿಷಯಗಳಿಗಾಗಿ ಬಿಡುಗಡೆಗಾಗಿ ಪರಿತಪಿಸುವುದನ್ನು ನಾವು ನೋಡ್ತೇವೆ. ನೀವು ಕೂಡ ಹಿಂದೆ ಇದೇ ರೀತಿಯಾದ ಬಿಡುಗಡೆಗಾಗಿ ಪರಿತಪಿಸುವವರ ಗುಂಪಿನಲ್ಲಿ ಸೇರಿದವರಾಗಿದ್ರಿ. ಆದರೆ ಯಾವಾಗ ಕರ್ತನ ಆತ್ಮನನ್ನ ನೀವು ಹೊಂದಿಕೊಂಡಿರೋ, ಕರ್ತನ ಆತ್ಮನು ನಿಮ್ಮಲ್ಲಿ ಬಂತೋ ಆ ಸಮಯದಲ್ಲಿ ನಿಮಗೆ ಬಿಡುಗಡೆ ಉಂಟಾಯಿತು. ನೀವು ಅನೇಕರು ಅನೇಕ ವಿಷಯದಲ್ಲಿ ಬಿಡುಗಡೆಯನ್ನ ಪಡೆದುಕೊಂಡಿದ್ದೀರಾ. ಅನೇಕರು ಪಾಪದ ವಿಷಯಗಳಲ್ಲಿ, ರೋಗದಿಂದ, ವೇದನೆಗಳಿಂದ, ಕಟ್ಟಲ್ಪಟ್ಟಂತಹ ಅವಸ್ಥೆಗಳಿಂದ, ದುರಾತ್ಮನ ಒಂದು ಕಾರ್ಯಗಳಿಂದ ನೀವು ಅನೇಕರು ಬಿಡುಗಡೆಗಳನ್ನು ಹೊಂದಿದ್ದೀರಾ. ಆದರೆ ಕರ್ತನು ಮಹಿಮೆ ಉಳ್ಳ ಆತನಾಗಿರುವುದರಿಂದ ಆತನ ಮಕ್ಕಳನ್ನು ಎಲ್ಲ ವಿಧವಾದ ಕಟ್ಟುಗಳಿಂದ ಬಿಡಿಸುವ ಆತನಾಗಿದ್ದಾನೆ. ಯೋಹಾನನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಮೂವತ್ತೆರಡನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಸತ್ಯವನ್ನು ತಿಳಿದುಕೊಳ್ಳುವಿರಿ ಮತ್ತು ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುವುದು ಎಂದು ಹೇಳಿದನು. ಹಾಗಾದರೆ ಹೇಗೆ ನಮಗೆ ಬಿಡುಗಡೆ ಉಂಟಾಗ್ತದೆ ಎಂದು ನಾವು ಮೊದಲನೇದಾಗಿ ತಿಳಿದುಕೊಳ್ಳುವರಾಗಬೇಕಂದ್ರೆ ಸತ್ಯ ನಮ್ಮಲ್ಲಿ ಬರಬೇಕು. ಸತ್ಯ ಬರುವಾಗಲೇ ನಮಗೆ ಬಿಡುಗಡೆ ಉಂಟಾಗುವಂಥದ್ದಾಗಿದೆ. ಅನೇಕರಲ್ಲಿ ಯಾಕೆ ಇನ್ನೂ ಬಿಡುಗಡೆ ಇಲ್ಲ? ಅದೇ ಪರಿಸ್ಥಿತಿಗಳು, ಅದೇ ವಿಧವಾದಂತಹ ಸೋಲುಗಳು, ಶೋಧನೆ, ಕಟ್ಟಲ್ಪಟ್ಟಂಥ ಪರಿಸ್ಥಿತಿಗಳಲ್ಲಿ ದುರಾತ್ಮನಲ್ಲಿ ಕಟ್ಟಲ್ಪಟ್ಟವರಾಗಿರೋದಕ್ಕೆ ಕಾರಣ ಏನಂದರೆ ಅವರು ಸತ್ಯವನ್ನ ತಿಳಿದುಕೊಂಡಿಲ್ಲ. ಸತ್ಯವನ್ನ ತಿಳಿದುಕೊಂಡಿರುವವರಿಗೆ ಬಿಡುಗಡೆ ಉಂಟಾಗುವಂಥದ್ದಾಗಿದೆ. ಹಾಗೆಯೇ ಅದೇ ಮುಂದಿನ ವಚನದಲ್ಲಿ ನಾವು ಓದುವಾಗ ಮೂವತ್ತಾರನೇ ವಚನದಲ್ಲಿ ಓದುವಾಗ ಎಂಟನೇ ಅಧ್ಯಾಯ ಮೂವತ್ತಾರನೇ ವಚನ, ಮಗನು ಶಾಶ್ವತವಾಗಿ ಇರುವನು, ಆದುದರಿಂದ ಮಗನು ನಿಮಗೆ ಬಿಡುಗಡೆ ಮಾಡಿದರೆ ನಿಜವಾಗಿ ನಿಮಗೆ ಬಿಡುಗಡೆ ಉಂಟಾಗುವುದು. ಮಗನು ನಿಮಗೆ ಅಂದರೆ ಯೇಸು ಕ್ರಿಸ್ತನಿಂದ ನಿಮಗೆ ಬಿಡುಗಡೆ ಉಂಟಾಗುವುದಾದರೆ ನೀವು ಯಾವುದೇ ಪರಿಸ್ಥಿತಿಗಳಲ್ಲಿ, ಯಾವುದೇ ಕಟ್ಟುಗಳಲ್ಲಿ, ಯಾವುದೇ ನೋವುಗಳಲ್ಲಿ, ಸಮಸ್ಯೆಗಳಲ್ಲಿ ಹಾದು ಹೋಗ್ತಾ ಇರುವುದಾದರೆ ನಿಮ್ಮ ಎಲ್ಲ ಕಟ್ಟುಗಳನ್ನು ಶಾಶ್ವತವಾಗಿ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ ಇರುವುದು ಯಾರಂದರೆ ಅದು ಕರ್ತನಾದ ಯೇಸು ಕ್ರಿಸ್ತನಿಗೆ ಮಾತ್ರ ಆಗಿದೆ. ಸಹೋದರ ಸಹೋದರಿಯರೇ, ಕರ್ತನಾದ ಯೇಸು ಕ್ರಿಸ್ತನು ಮಾತ್ರ ನಿಮ್ಮ ಎಲ್ಲ ಕಷ್ಟಗಳಿಂದ, ವೇದನೆಗಳಿಂದ ಬಿಡಿಸಲು ಸಾಧ್ಯವಿರುವಂಥದ್ದು. ಇವತ್ತು ಅನೇಕರು ಅನೇಕ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಬಿಡುಗಡೆಗೋಸ್ಕರವಾಗಿ, ಎಷ್ಟೊಂದು ಹಣಗಳನ್ನು ಖರ್ಚು ಮಾಡ್ತಾ ಇದ್ದಾರೆ, ಆದರೆ ಅವರಿಗೆ ಬಿಡುಗಡೆ ಉಂಟಾಗ್ತಾ ಇಲ್ಲ. ಕೆಲವರು ವೈದ್ಯಕೀಯ ಕ್ಷೇತ್ರಗಳಲ್ಲಿ ವೈದ್ಯರಿಗೂ ತುಂಬ ಹಣಗಳನ್ನು ಕಟ್ತಾ ಇದ್ದಾರೆ, ಆದರೆ ದೇಹದಲ್ಲಿ ಬಿಡುಗಡೆ ಇಲ್ಲ, ದೇಹದಲ್ಲಿ ರೋಗದಿಂದ ಬಿಡುಗಡೆ ಇಲ್ಲ, ನೋವಿನಿಂದ ಬಿಡುಗಡೆ ಆಗ್ತಾ ಇಲ್ಲ. ಹಾಗೂ ಇನ್ನು ಕೆಲವರು ಸೈತಾನನಿಂದ ಬಂಧಿಸಲ್ಪಟ್ಟು ಅನೇಕ ಧಾರ್ಮಿಕವಾದಂಥ ಕಾರ್ಯಗಳಲ್ಲಿ ಹೆಚ್ಚಾದಂತಹ ಪೂಜೆಗಳನ್ನು ಹಾಗೂ ಹಣಗಳನ್ನು ಕೊಟ್ಟು ಅನೇಕರಿಗೆ ಅವರು ಕ್ರಯಗಳನ್ನು, ತನ್ನಲ್ಲಿ ಇರುವುದನ್ನೆಲ್ಲ ಕ್ರಯ ಕೊಟ್ಟು ಅವರು ಬಿಡುಗಡೆಗೋಸ್ಕರವಾಗಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಆದರೆ ಅವರಲ್ಲಿ ಬಿಡುಗಡೆ ಆಗ್ತಾ ಇಲ್ಲ. ಕಾರಣ ಏನಂದ್ರೆ ಅವರು ಸತ್ಯವನ್ನ ತಿಳಿದುಕೊಂಡಿಲ್ಲ. ಎರಡನೇದಾಗಿ ಯೇಸು ಕ್ರಿಸ್ತನು ಅವರಿಗೆ ಬಿಡುಗಡೆ ಮಾಡಿದ್ರೆ ಮಾತ್ರ ಅವರಲ್ಲಿ ಬಿಡುಗಡೆ ಉಂಟಾಗುವಂಥದ್ದಾಗಿದೆ. ಹಾಗಾದ್ರೆ ಕರ್ತನ ಆತ್ಮನು, ದೇವರ ಪರಿಶುದ್ಧ ಆತ್ಮನು ನಮ್ಮಲ್ಲಿ ಇರುವುದಾದರೆ ನಮಗೆ ಬಿಡುಗಡೆ ಉಂಟು. ಯೇಸುವನ್ನ ನಂಬಿದಂಥ ನೀವುಗಳು, ದೇವರು ನಿಮಗೆ ಅನೇಕ ಬಿಡುಗಡೆಯನ್ನ ನಿಮ್ಮ ಜೀವಿತದಲ್ಲಿ ಕೊಟ್ಟಿದ್ದಾರೆ. ಈ ಮುಂಚೆ ನೀವು ಪಾಪದಲ್ಲಿ ಇದ್ರಿ, ಆದರೆ ದೇವರ ಆತ್ಮನು ನಿಮ್ಮನ್ನ ಬಿಡುಗಡೆ ಮಾಡಿದ್ದಾನೆ. ಯಾಕೆಂದ್ರೆ ಆತನು ನಿಮ್ಮಲ್ಲಿ ವಾಸ ಮಾಡ್ತಾ ಇದ್ದಾನೆ. ಹಾಗಾದ್ರೆ ಇಂದು ನೀವು ಅನೇಕ ವೇದನೆಗಳಲ್ಲಿ, ಪ್ರಯಾಸಗಳಲ್ಲಿ, ನೋವುಗಳಲ್ಲಿ, ಕಟ್ಟುಗಳಲ್ಲಿ ಹಾದು ಹೋಗ್ತಾ ಇದ್ರೆ ಕರ್ತನು ಮಹಿಮೆ ಉಳ್ಳ ಆತನಾದುದರಿಂದ ನಿಮ್ಮನ್ನ ಎಲ್ಲಾ ಕಟ್ಟುಗಳಿಂದ ಬಿಡಿಸಲು ಶಕ್ತನಾಗಿದ್ದಾನೆ. ನಿಮ್ಮಲ್ಲಿ ದೇವರು ಎದುರು ನೋಡ್ತಾ ಇರುವುದೇನೆಂದ್ರೆ ನಂಬಿಕೆಯಾಗಿದೆ. ದೇವರ ವಾಕ್ಯ ಹೇಳ್ತದೆ, ನಂಬಿದವನಿಗೆ ಎಲ್ಲ ಆಗುವುದು. ಯೇಸು ಸ್ವಾಮಿಯು ನಿಮ್ಮಲ್ಲಿ ಸಾಸಿವೆ ಕಾಳಷ್ಟಾದ್ರೂ ನಂಬಿಕೆ ಇರುವುದಾದರೆ ನಿಮಗೆ ಬಿಡುಗಡೆ ಉಂಟಾಗ್ತದೆ ಎಂದು ನಮಗೆ ಸತ್ಯವೇದದ ಮೂಲಕವಾಗಿ ತಿಳಿಸಿಕೊಟ್ಟಿದ್ದಾರೆ. ಹಾಗಾದರೆ ಸಹೋದರ ಸಹೋದರಿಯರೇ, ನೀವು ನಂಬಿಕೆ ಉಳ್ಳವರಾಗಿದ್ದೀರಾ? ಹೌದು, ನನಗೆ ಬಿಡುಗಡೆ ಉಂಟು. ನೀವು ಅನೇಕ ದಿವಸಗಳಿಂದ ಸಭೆಗೆ ಹೋಗ್ತಾ ಇರ್ಬೋದು, ಪ್ರಾರ್ಥನೆ ಮಾಡ್ತಾ ಇರ್ಬೋದು, ದೇವರ ವಾಕ್ಯಗಳನ್ನ ಧ್ಯಾನಿಸ್ತಾ ಇರ್ಬೋದು. ಆದರೆ ನನಗೊಂದು ದಿವಸ ಬಿಡುಗಡೆ ಉಂಟು ಎಂಬ ನಿರೀಕ್ಷೆ ನಿಮ್ಮಲ್ಲಿ ಇರುವುದಾದರೆ ಖಂಡಿತ ವಾಕ್ಯ ಹೀಗೆ ಹೇಳ್ತದೆ. ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು ಪುಸ್ತಕದಲ್ಲಿ ಬರೆದಿರುವಂಥ ವಾಕ್ಯವು ಅನೇಕ ಬಾರಿ ಇದು ನಮ್ಮನ್ನ ಬಲಗೊಳಿಸುವಂಥ ವಾಕ್ಯವಾಗಿದೆ. ಜ್ಞಾನೋಕ್ತಿಗಳ ಪುಸ್ತಕ ಇಪ್ಪತ್ಮೂರನೇ ಅಧ್ಯಾಯ ಹದಿನೆಂಟನೇ ವಚನ, ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು. ಹಾಗಾದರೆ ಯೇಸುವನ್ನ ನಂಬಿರುವಂಥ ನಿಮಗೆ ದೇವರು ಹೇಳ್ತಾ ಇರುವ ಮಾತೇನೆಂದ್ರೆ, ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು. ಹಾಗಾದರೆ ನಾವು ನಿರೀಕ್ಷೆ ಉಳ್ಳವರಾಗಬೇಕು. ಯಾರ ಮೇಲೆ ಅಂದರೆ ಯೇಸು ಕ್ರಿಸ್ತನ ಮೇಲೆ. ಯೇಸು ಕ್ರಿಸ್ತನ ಮೇಲೆ ನಾವು ನಿರೀಕ್ಷೆ ಉಳ್ಳವರಾಗುವಾಗ ನಮಗೆ ಖಂಡಿತವಾಗಿಯೂ ಬಿಡುಗಡೆ ಉಂಟಾಗುವಂಥದ್ದಾಗಿದೆ. ಯಾವ ಕಟ್ಟುಗಳು, ಈಗ ಕೆಲವರಿಗೆ ಕಟ್ಟುಗಳು ಉಂಟಾಗ್ಲಿಕ್ಕೆ ಕಾರಣವೇನು? ಅದಕ್ಕೆ ಮುಖ್ಯವಾಗಿ ಕಾರಣ ಏನಂದ್ರೆ ಸೈತಾನನ ಕ್ರಿಯೆಗಳು. ಕೆಲವರಿಗೆ ಪಾರಂಪರ್ಯವಾದ ಕಟ್ಟುಗಳು, ಆಚಾರದ ಕಟ್ಟುಗಳು, ಕೆಲವು ಜನರಿಗೆ ಜನ್ಮ ಸ್ವಭಾವದ ಕಟ್ಟುಗಳು, ಕೆಲವರಿಗೆ ಶೋಧನೆ, ಮಾಟ ಮಂತ್ರದ ಕಟ್ಟುಗಳು. ಈ ಎಲ್ಲವನ್ನು ಕರ್ತನಾದ ಯೇಸು ಕ್ರಿಸ್ತನಿಂದ ಬಿಡುಗಡೆ ಮಾಡಲಿಕ್ಕೆ ಮಾತ್ರ ಸಾಧ್ಯವಿರುವುದೆಂಬುದು ನೀವು ತಿಳಿದುಕೊಳ್ಳಬೇಕಾಗಿದೆ. ಇದೇ ಸತ್ಯವಾದ ಸಂಗತಿ. ಆತನಿಗೆ ಬಿಡಿಸಲಾರದಂಥ ಕಟ್ಟುಗಳು ಯಾವುದೂ ಇಲ್ಲವೇ ಇಲ್ಲ. ಯಾಕೆಂದ್ರೆ ಆತನು ಸತ್ಯ ದೇವನಾಗಿದ್ದಾನೆ. ಸತ್ಯ ದೇವರಾಗಿರುವ ಯೇಸು ಕ್ರಿಸ್ತನನ್ನ ಮಾ ನಂಬಿದರೆ ಮಾತ್ರ, ಆತನಲ್ಲಿ ಬೇಡಿಕೊಂಡ್ರೆ ಮಾತ್ರ. ಈ ವಿಡಿಯೋನ ನೀವು ಯೇಸು ಕ್ರಿಸ್ತನು ನಂಬದೇನೂ ಕೂಡ ನೀವು ನೋಡ್ತಾ ಇರ್ಬೋದು. ಆದರೆ ಯೇಸುವನ್ನ ನೀವು ಈ ಸಮಯದಲ್ಲಿ ಅನೇಕ ಕಟ್ಟುಗಳಲ್ಲಿ, ಹೋರಾಟದಲ್ಲಿ, ಬಂಧನದಲ್ಲಿ, ಶಾರೀರಿಕವಾದ ಹಿಂಸೆಗಳಲ್ಲಿ ನೀವು ಅನುಭವಿಸ್ತಾ ಈ ಒಂದು ವಿಡಿಯೋನ ನೋಡ್ತಾ ಇರುವುದಾದರೆ, ಈ ಸಮಯದಲ್ಲಿ ಯೇಸುವೇ ನನ್ನನ್ನು ಕರುಣಿಸು ಎಂದು ನೀವು ಕೇಳಿಕೊಳ್ಳುವುದಾದರೆ ಆತನು ನಿಮ್ಮನ್ನ ಕರುಣಿಸುವ ಆತನಾಗಿದ್ದಾನೆ. ಸತ್ಯವೇದದಲ್ಲಿ ಮಾರ್ಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ನಾವು ಒಂದು ಸಂಭವವನ್ನ ಕಾಣಲ್ಪಡ್ತೇವೆ. ದೆವ್ವಗಳ ದಂಡಿನಿಂದ ಹಿಡಿಯಲ್ಪಟ್ಟಂತ ಒಬ್ಬ ಮನುಷ್ಯನನ್ನ ಮಾರ್ಕನ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ನಾವು ಓದ್ತೇವೆ. ಈ ಮನುಷ್ಯನಿಗೆ ದಂಡು ಎಂಬ ಒಂದು ದುರಾತ್ಮಗಳು ಅವನನ್ನು ಆವರಿಸಿಕೊಂಡಿರ್ತದೆ. ದಂಡು ಎಂದು ಹೇಳುವುದಾದರೆ ಗುಂಪು ಎಂದರ ಅದರ ವಿವರಣೆ ಆಗಿದೆ. ಅಷ್ಟು ದುರಾತ್ಮಗಳು ಅವನಲ್ಲಿ ಇದ್ದುದರಿಂದ ಅವನನ್ನ ಸರಪಣಿಯಿಂದಲೂ ಸಹ ಬಂಧಿಸಲು ಸಾಧ್ಯವಾಗ್ತಾ ಇರಲಿಲ್ಲ. ಅವನು ವಸ್ತ್ರವಿಲ್ಲದವನಾಗಿ ಸಮಾಧಿಗಳ ಬಳಿಯಲ್ಲಿ ವಾಸ ಮಾಡ್ತಾ ಇದ್ದನು. ತನ್ನ ಶರೀರಕ್ಕೆ ಹಾನಿಗಳನ್ನು ಉಂಟು ಮಾಡಿಕೊಳ್ತಾ ಇದ್ದನು. ಆದರೆ ಯೇಸು ಕ್ರಿಸ್ತನು ಅವನನ್ನ ಕನಿಕರಿಸಿ ಅವನಿಗೆ ಬಿಡುಗಡೆ ಮಾಡುವುದನ್ನ ನಾವು ಮಾರ್ಕನು ಬರೆದ ಸುವಾರ್ತೆ ಮೂರನೇ ಐದನೇ ಅಧ್ಯಾಯ ಮೂರು ಮತ್ತು ನಾಲ್ಕನೇ ವಚನಗಳಲ್ಲಿ ಓದಲ್ಪಡ್ತೇವೆ. ಪಿಚಾಚಿಯ ಕಟ್ಟುಗಳಿಂದ ಕರ್ತನು ಅವನನ್ನ ಬಿಡುಗಡೆ ಮಾಡಿದನು. ಆದುದರಿಂದ ನಮ್ಮನ್ನ ಯಾರು ಕೈ ಬಿಟ್ಟರೂ ಸಹ ದೇವರು ನಿಮ್ಮನ್ನ ಕೈ ಬಿಡುವುದಿಲ್ಲ. ಯಾಕೆಂದ್ರೆ ಅವನನ್ನ ನೋಡಿದವರೆಲ್ಲರೂ ಎದುರಿ ಅವನಿಂದ ದೂರ ಹೋಗ್ತಾ ಇದ್ರು. ಯಾರು ಕೂಡ ಅವನ ಕರುಣಿಸ್ತಾ ಇರ್ಲಿಲ್ಲ, ಯಾರು ಕೂಡ ಅವನನ್ನ ಪ್ರೀತಿಸ್ತಾ ಇರ್ಲಿಲ್ಲ. ಅವನೊಬ್ಬ ಮನುಷ್ಯನೆಂದೇ ಯಾರು ಕೂಡ ಅವನನ್ನ ನೋಡ್ತಾ ಇರ್ಲಿಲ್ಲ. ಎಲ್ಲರಿಂದ ತಳ್ಳಲ್ಪಟ್ಟು ಎಲ್ಲರಿಂದ ದೂರವಾಗಿ ಅವನು ಊರಿನಿಂದ ಆಚೆ ಸಮಾಧಿಗಳಲ್ಲಿ ಅವನು ವಾಸವನ್ನ ಮಾಡ್ತಾ ಇದ್ದನು. ಆದರೆ ಯೇಸು ಕ್ರಿಸ್ತನು ಅವನನ್ನ ಕರುಣಿಸಿ ಅವನಿಗೆ ಬಿಡುಗಡೆ ಕೊಡುವುದನ್ನ ನಾವು ಓದ್ತೇವೆ. ಯಾರು ನಿಮ್ಮನ್ನ ಕೈ ಬಿಟ್ಟರೂ ಸಹ ನಿಮ್ಮನ್ನು ಕೈ ಬಿಡದೆ ನಡೆಸುವ ಯೇಸು ಕ್ರಿಸ್ತನ ಹಸ್ತಗಳನ್ನ ಹಿಡಿದುಕೊಳ್ಳಿರಿ. ಯಾಕೆಂದ್ರೆ ಆತನೊಬ್ಬನೇ ಈ ಲೋಕದಲ್ಲಿ ನಿಮಗೆ ಬಿಡುಗಡೆ ಕೊಡ್ಲಿಕ್ಕೆ ಸಾಧ್ಯವಾಗಿರುವಂಥದ್ದು. ಮತ್ತೊಂದು ಕಟ್ಟುಗಳನ್ನ ನಾವು ಓದುತ್ತೇವೆ. ಅದು ಎಲ್ಲಿ ಅಂದ್ರೆ ಅಪೊಸ್ತಲ ಕೃತ್ಯಗಳು ಹನ್ನೆರಡನೇ ಅಧ್ಯಾಯಕ್ಕೆ ಬರುವಾಗ ಕರ್ತನ ಸುವಾರ್ತೆಯ ನಿಮಿತ್ತವಾಗಿ ಅಪೊಸ್ತಲನಾದಂಥ ಪೇತ್ರನು ಕ್ರಿಸ್ತ ನಂಬಿಕೆಯ ನಿಮಿತ್ತವಾಗಿ ಸೆರೆಮನೆಯಲ್ಲಿ ಎರಡು ಸರಪಳಿಗಳಿಂದ ಅವನು ಕಟ್ಟಲ್ಪಟ್ಟವನಾಗಿ ಇಬ್ಬರು ಸಿಪಾಯಿಗಳ ನಡುವೆ ಇರುವುದನ್ನು ನೋಡ್ತೇವೆ. ಆದರೆ ಸಭೆಯು ಏಕ ಮನಸ್ಸಿನಿಂದ ಅವನಿಗಾಗಿ ಭಾರವಾಗಿ ಪ್ರಾರ್ಥಿಸಿದಾಗ ಆ ಪ್ರಾರ್ಥನೆಯ ನಿಮಿತ್ತವಾಗಿ ಅವನ ಕಟ್ಟುಗಳು ಬಿಚ್ಚಲ್ಪಟ್ಟು ಅವನು ಅಲ್ಲಿಂದ ಬಿಡುಗಡೆ ಆಗುವುದನ್ನು ನಾವು ನೋಡ್ತೇವೆ. ಅದೇ ರೀತಿಯಲ್ಲಿ ಅಪೊಸ್ತಲನಾದ ಪೌಲಸೀಲರು ಕೂಡ ಸೆರೆಮನೆಯ ಕೋಣೆಗಳಲ್ಲಿ ಅವರ ಬೇಡಿಗಳನ್ನು ಹಾಕಿಸಿ, ಕೋಳೆಗಳನ್ನು ಹಾಕಿಸಿ ಅವರ ಕೈಕಾಲುಗಳಿಗೆ ಹಾಕುವುದನ್ನು ನೋಡ್ತೇವೆ. ಇವರನ್ನ ಬಿಡಿಸಲು ಒಂದು ಭೂಕಂಪವೇ ಕರ್ತನು ಕಳಿಸಬೇಕಾಯಿತು. ದೇವ ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮ ಕಟ್ಟುಗಳು ಯಾವುದೇ ಆಗಿದ್ರೂ ಸಹ, ಅದು ಎಷ್ಟೇ ಬಲವುಳ್ಳದಾಗಿದ್ರೂ ಕರ್ತನು ಅದನ್ನ ಬಿಡಿಸುವಾತನಾಗಿದ್ದಾನೆ. ನಿಮ್ಮ ಕಟ್ಟುಗಳನ್ನ ಮುರಿದು ಅದರ ಮೂಲಕವೇ ಸುವಾರ್ತೆನ ಸಾರುವ ಹಾಗೆ ಆತನು ಕಾರ್ಯ ಮಾಡುವ ಆತನಾಗಿದ್ದಾನೆ. ನೀವು ನೆನೆಸಬಹುದು, ನನ್ನ ಕುಟುಂಬದಲ್ಲಿ ನಾನು ಒಬ್ಬಳೇ ರಕ್ಷಣೆ ಹೊಂದಿರುವುದು, ನನಗೆ ಯಾರು ಬಿಡುಗಡೆ ಕೊಡ್ತಾರೆ, ಅನೇಕ ವಿಧವಾದಂಥ ಕಾರ್ಯಗಳು ನನ್ನ ಸುತ್ತಲೂ ನಡೀತಾ ಇದೆ, ಆದರೆ ನನಗೆ ಧೈರ್ಯ ಪಡಿಸುವವರಿಲ್ಲ, ನನ್ನ ಸಂತೈಸುವವರಿಲ್ಲ, ನನಗೆ ಬಿಡುಗಡೆ ಕೊಡುವವರಿಲ್ಲ, ಈ ಕಟ್ಟುಗಳಿಂದ ನಾನು ಹೊರಗೆ ಹೇಗೆ ಬರಲಿ ಎಂದು ನೀವು ಇಂದು ಯೋಚಿಸ್ತಾ ಇರಬಹುದು. ಆದರೆ ನೀವು ನಂಬುವುದಾದರೆ ಹೇಗೆ ಪೌಲಸೀಲರ ಸರಪಣಿಗಳು ಕಳಚಿ ಬಿತ್ತೋ, ಹೇಗೆ ಆ ಪೇತ್ರನ ಸರಪಣಿಗಳು ಕಳಚಿ ಬಿತ್ತೋ, ದೇವರು ನಿಮ್ಮ ಸರಪಣಿಗಳನ್ನು ಕೂಡ ಕಳಚಿ ಬೀಳುವ ಹಾಗೆ ಮಾಡ್ತಾರೆ. ಅನೇಕ ಪರಿಸ್ಥಿತಿಗಳಲ್ಲಿ, ಸೆರೆಮನೆಯಂಥ ಪರಿಸ್ಥಿತಿಗಳಲ್ಲಿ ನೀವು ಹಾದು ಹೋಗ್ತಾ ಇರಬಹುದು. ಆದರೆ ಯೇಸು ಸ್ವಾಮಿ ಕರುಣಿಸುವಾತನಾಗಿದ್ದಾನೆ. ಆತನ ಪರಿಶುದ್ಧ ಆತ್ಮನು ನಿಮಗೆ ಬಿಡುಗಡೆನ ಉಂಟು ಮಾಡುವ ಆತನಾಗಿದ್ದಾನೆ. ಯಾಕೆಂದರೆ ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ಕಾಣಲ್ಪಡ್ತೇವೆ, ಎಂಟನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ, ಯೇಸುವನ್ನ ಸತ್ತವರೊಳಗಿಂದ ಜೀವಿತನಾಗಿ ಎಬ್ಬಿಸಿದಾತನ ಆತ್ಮನು ನಿಮ್ಮಲ್ಲಿ ವಾಸವಾಗಿದ್ದರೆ, ಕ್ರಿಸ್ತ ಯೇಸುವನ್ನ ಸತ್ತವರೊಳಗಿಂದ ಎಬ್ಬಿಸಿದಾತನು ನಿಮ್ಮಲ್ಲಿ ವಾಸವಾಗಿರುವ ತನ್ನ ಆತ್ಮನ ಮೂಲಕ ನಿಮ್ಮ ಮೃತ್ಯು ದೇಹಗಳನ್ನ ಸಹ ಬದುಕಿಸುವನು. ಹಾಗಾದರೆ ನಮ್ಮನ್ನ ಬಿಡುಗಡೆ ಮಾಡುವಾತನು, ಬದುಕಿಸುವಾತನು ಯಾರಾಗಿದ್ದಾನೆ ಅಂದ್ರೆ ಆ ಪರಿಶುದ್ಧ ಆತ್ಮನು. ಆ ಆತ್ಮನು ನಮ್ಮಲ್ಲಿ ಬರುವುದಾದರೆ ಇಂದು ಅನೇಕ ವಿಷಯಗಳಲ್ಲಿ ನಾವು ಜಯವನ್ನ ಸಾಧಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲವಾದರೆ ಆ ಪರಿಶುದ್ಧ ಆತ್ಮನು ಎಷ್ಟೋ ಜನರಲ್ಲಿ ಇಲ್ಲದೆ ಇರೋ ಕಾರಣಕ್ಕೆ ಅವರಿಗೆ ನಿಜವಾದ ಬಿಡುಗಡೆಯ ಅನುಭವಗಳು ಕಾಣಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ನಿಜವಾದ ಬಿಡುಗಡೆಗಳು ಅವರ ಜೀವಿತದಲ್ಲಿ ಯಾಕೆ ಉಂಟಾಗ್ತಾ ಇಲ್ಲ ಅಂದ್ರೆ ಈ ಸತ್ಯದ ಆತ್ಮನು ಅವರಲ್ಲಿ ಇಲ್ಲದೆ ಇರುವುದಕ್ಕೆ, ಅವರಲ್ಲಿ ಕಾರ್ಯ ಮಾಡ್ಲಿಕ್ಕೆ ಅವರು ಅವಕಾಶ ಕೊಡ್ತಾ ಇಲ್ಲ. ಅನೇಕರು ಆ ಅದನ್ನ ನಂಬಿಕೆಯಿಂದ ಸ್ವೀಕರಿಸ್ತಾ ಇಲ್ಲ. ನೀವು ಪೂರ್ಣ ಮನಸ್ಸಿನಿಂದ ಸ್ವೀಕರಿಸುವುದಾದ್ರೆ, ಹೌದು ಕರ್ತನೇ, ನಿನ್ನ ಪರಿಶುದ್ಧ ಆತ್ಮನು ನನಗೆ ಬೇಕು, ನಿನ್ನ ಪರಿಶುದ್ಧ ಆತ್ಮನು ನನ್ನಲ್ಲಿ ಬರಬೇಕು, ನನಗೆ ಆತ್ಮನು ಇರುವುದಾದ್ರೆ ನನ್ನಲ್ಲಿ ಸಂಪೂರ್ಣವಾದ ಬಿಡುಗಡೆ ನಾನು ಕಾಣಲಿಕ್ಕೆ ಸಾಧ್ಯ ಅಪ್ಪ, ನನಗೆ ಸಹಾಯ ಮಾಡು, ನನ್ನಲ್ಲಿ ನೀನು ಬಾ, ನೀನು ಬರುವುದಾದರೆ ನನಗೆ ನಿಜವಾದ ಬಿಡುಗಡೆ ಕಾಣಲಿಕ್ಕೆ ಸಾಧ್ಯ, ನಾನು ನಿನ್ನನ್ನು ನಂಬ್ತೇನೆ. ಹೌದು, ನೀನು ಬಿಡುಗಡೆ ಮಾಡುವ ಆತನು, ನಿನಗೆಲ್ಲವೂ ಸಾಧ್ಯವೆಂದು ನಾನು ಸ್ವೀಕರಿಸ್ತೇನೆ, ನನ್ನ ಜೊತೆಯಲ್ಲಿ ವಾಸಿಸು, ನನ್ನನ್ನು ಬದಲಾಯಿಸು, ನನ್ನ ಬಲಗೊಳಿಸು ಎಂದು ಈ ಸಮಯದಲ್ಲಿ ನೀವು ಪ್ರಾರ್ಥನೆಯನ್ನ ಮಾಡುವುದಾದರೆ, ನಿಮ್ಮ ವಿಜ್ಞಾಪನೆಗಳು ಅದೇ ಆಗಿರುವುದಾದರೆ ಖಂಡಿತವಾಗಿಯೂ ನಿಮ್ಮನ್ನ ಬಿಡುಗಡೆ ಮಾಡುವ ಆತನಾಗಿದ್ದಾನೆ ಪರಿಶುದ್ಧ ಆತ್ಮನು. ಪರಿಶುದ್ಧ ಆತ್ಮನ ಬಲ ಇರೋದಕ್ಕೆ ಎಷ್ಟೋ ಜನ ನಿಂತುಕೊಳ್ಳಲು ಸಾಧ್ಯವಾಗಿರುವುದು. ಪರಿಶುದ್ಧಾತ್ಮನ ಬಲ ಇರುವುದರಿಂದಲೇ ಎಷ್ಟೋ ಜನ ದೈವಿಕವಾದಂಥ ಉನ್ನತವಾದ ಸೇವೆ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇರುವುದು. ಪರಿಶುದ್ಧಾತ್ಮನು ಇದ್ದುದರಿಂದಲೇ ಹಳೆ ಒಡಂಬಡಿಕೆಯ ಭಕ್ತರು ದೃಢವಾಗಿ ಕರ್ತನಲ್ಲಿ ಧೈರ್ಯವಾಗಿ ನಿಲ್ಲಕ್ಕೆ ಸಾಧ್ಯವಾಗಿದ್ದು. ಹಾಗಾದ್ರೆ ಅದೇ ಪರಿಶುದ್ಧ ಆತ್ಮನು, ಯೇಸುವನ್ನ ಎಬ್ಬಿಸಿದ ಆತ್ಮನು ನಮ್ಮಲ್ಲಿ ಬರುವುದಾದ್ರೆ ನಮ್ಮನ್ನು ಕೂಡ ಆತನು ಬದುಕಿಸುವ ಆತನಾಗಿದ್ದಾನೆ, ಬಿಡುಗಡೆಗೊಳಿಸುವ ಆತನಾಗಿದ್ದಾನೆ. ದೇವರು ನಿಮ್ಮ ಎಲ್ಲ ವಿಷಯಗಳಲ್ಲೂ ಬಿಡುಗಡೆ ಕೊಟ್ಟು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ. ಉತ್ತಮವಾದ ವಾಕ್ಯಗಳಿಂದ ನಮಗೆ ಪರಿಶುದ್ಧ ದೇವರೇ ಬಲಪಡಿಸಿದ್ದೀರಾ, ಅದಕ್ಕಾಗಿ ಸ್ತೋತ್ರ. ಹೌದು, ಯಾರ್ಯಾರು ಈ ಸಮಯದಲ್ಲಿ ಕಣ್ಣೀರಿನಿಂದ ಭಾರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೋ ಅವರಿಗೆ ಬಿಡುಗಡೆ ಉಂಟಾಗಲಿ. ಕೃಪೆಯಿಂದ ನಡೆಸು, ನಂಬಿಕೆಯಲ್ಲಿ ಹೆಚ್ಚಿಸು, ಕೃಪೆಯಿಂದ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching and God bless you.